ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆಗೆ ಮಾನಸಿಕ ಸಾಮರ್ಥ್ಯ ಪ್ರಶ್ನೆಗಳು ಮೆಂಟಲ್ ಅಬಿಲಿಟಿ ಅಂತೇಳಿ 40 ಪ್ರಮುಖ ಪ್ರಶ್ನೆಗಳು ಬರ್ತವೆ. ಅದರ ಒಳಗಡೆ ಭಿನ್ನತೆಯ ರೂಪದ ಪ್ರಶ್ನೆಗಳು ಅಂತೇಳಿ ಕೂಡ ಇದು ಭಾಗ 2ರ ಒಳಗಡೆ ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಕಂಡು ಬರ್ತವೆ. ಹಾಗಾದ್ರೆ ಈ ಭಿನ್ನತೆ ಆಧಾರದ ಪ್ರಶ್ನೆಗಳನ್ನು ನಾವು ಯಾವ ಥರ ಬಿಡಿಸ್ಕೋಬೇಕಪ್ಪ ಅಂತೇಳಿ ಈ ವಿಡಿಯೋನ ಏನು ಥರ ನೋಡ್ಕೊಡ್ರಿ. ಈ ಕ್ವಶನ್ಸ್ಗಳನ್ನ ನಾನು ಬಿಡಿಸ್ತೀನಿ. ಈಗಾಗಲೇ ಸಾಕಷ್ಟು ವಿಡಿಯೋಗಳು ಹಾಕಿದ್ದೀನಿ, ಗಣಿತ ಹಾಕಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ನಲ್ಲಿ ನೀವು ಸೀರಿಯಲ್ ಹಾಕ್ಸ್ಬೇಕಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಈ ಕ್ವಶನ್ಸ್ಗೆ ರೈಟ್ ಆನ್ಸರ್ ಯಾವುದು? ಈಗಾಗಲೇ 20 ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. 21ನೇ ಕ್ವಶನ್ಸ್ ನಂತರ ನೋಡಿ, ಇಲ್ಲಿ ಕೊಟ್ಟಿರುವಂಥ ಒಂದು ಆಕೃತಿ ಇದೇ ಥರ ಹೋಲುವಂಥ ಆಕೃತಿ ABCD ನಾಲ್ಕು ಆಪ್ಷನ್ಸ್ ಒಳಗಡೆ ಇರ್ತದೆ. ಅದನ್ನು ಸಮರೂಪದ ಪ್ರಶ್ನೆಗಳಂತೇಳಿ ನಾವು ಕರಿತೀವಿ. ಇದೇ ಥರ ಹೋಲುವಂಥ ಆಕೃತಿಯಲ್ಲಿದೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಫುಲ್ ಏನಿಲ್ಲಪ್ಪ ಅಂದ್ರೆ ಡ್ಯಾಶ್ ಇಲ್ಲ. ಇಲ್ಲಿ ಫುಲ್ ಡ್ಯಾಶ್ ಇರುವುದ್ರಂತಂತಂದಾಗ ಆಪ್ಷನ್ ಸಿ ಆಗಲ್ಲ. ಇಲ್ಲಿ ಅಷ್ಟೇ ಇದೆ. ಇಲ್ಲಿ ಟಿಕ್ಕು ಏನಿದೆಯಪ್ಪ ಅಂತಂತಂದಾಗ ಒಂದು ಶೇಡಿಂಗ್ ಇದೆ, ಇಲ್ಲಿ ಶೇಡಿಂಗ್ ಇಲ್ಲ. ಹಾಗಾದರೆ ಇದು ಕರೆಕ್ಟ್ ಇದೆ. ಇಲ್ಲಿ ನೋಡ್ರಿ, ಇದರ ಅಪೋಸಿಟ್ ಇದೆ, ಇಲ್ಲಿ ಕೂಡ ಇದರ ಅಪೋಸಿಟ್ ಇದೆ. ಹೀಗಾಗಿ ಆಪ್ಷನ್ಸ್ ಬಿದಲ್ಲಿ ಸೇಮ್ ಆಸ್ it ಚಿತ್ರ ಇಲ್ಲಿ ಕಾಣಿಸ್ತಾ ಇದೆ. ಹೀಗಾಗಿ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ 22ನೇ ಕ್ವಶನ್ಸ್ನ ನೋಡ್ರಿ. 22ನೇ ಕ್ವಶನ್ಸ್ಗೆ ಸೇಮ್ ಇರುವಂಥ ಆಕೃತಿ ಇಲ್ಲಿ ಏನಿದೆಯಪ್ಪ ಅಂದ್ರೆ ಶೇಡ್ ಇಲ್ಲ, ಬಟ್ ಇಲ್ಲಿ ಶೇಡಿಂಗ್ ಇದೆ. ಹೀಗಾಗಿ ಇದು ಹೋಯ್ತು. ಇದು ಕೂಡ ಇಲ್ಲೊಂದು ಶೇಡ್ ಇದೆ, ಇದು ಆಪ್ಷನ್ಸ್ ಹೋಯ್ತು. ಸಾಧ್ಯ ಆದಷ್ಟು ಆಪ್ಷನ್ಸ್ಗಳನ್ನು ರಿಮೂವ್ ಮಾಡ್ಕೊತ ಬರಬೇಕು. ಬಟ್ ಮಾರ್ಕ ಇಲ್ಲಿ ಮೂರನೇ ಚಿತ್ರದಾಗ ಸಿದಲ್ಲಿ ನಮಗೆ ಸೇಮ್ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಏನಿದೆಯಪ್ಪ ಅಂದ್ರೆ ಇದು ಉಲ್ಟಾ ಆಗಿದೆ. ಹೀಗಾಗಿ ಇದು ಕೂಡ ಆಗಲ್ಲ. ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 23. 23 ಒಳಗಡೆ ಯಾವುದು ರೈಟ್ ಆನ್ಸರ್ ಆಗ್ತದೆ ಅಂತೇಳಿ ನೋಡ್ಕೊತ ಬರ್ರಿ. ಸೇಮ್ ಇರುವಂಥ ಆಕೃತಿ ಎಲ್ಲಿ ಕಾಣಿಸ್ತದಪ್ಪ ಅಂತ ನೋಡಿದಾಗ ಏರೋ ಮಾರ್ಕ ಎಲ್ಲ ಕಡೆ ಏರೋ ಮಾರ್ಕ್ಗಳಿರ್ಬೇಕು. ಬಟ್ ಇಲ್ಲಿ ಏರೋ ಮಾರ್ಕ್ ಇಲ್ಲ, ಇಲ್ಲಿ ಒಂದು ಸೈಡ್ ಏರೋ ಮಾರ್ಕ್ ಇಲ್ಲ, ಇಲ್ಲಿ ಏರೋ ಮಾರ್ಕ್ಗಳಿದ್ದಾವೆ. ಬಟ್ ಅದು ಒಳಗಡೆ ರೌಂಡ್ ಇರಬೇಕು, ಬಟ್ ಇಲ್ಲಿ ಚೌಕ ಇದೆ. ಹೀಗಾಗಿ ಇದು ಅಲ್ಲ. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 24. 24 ಒಳಗಡೆ ಯಾವುದು ರೈಟ್ ಆನ್ಸರ್ ಆಗ್ತದೆ? ಕ್ವಶನ್ ನಂಬರ್ 24 ಯಾವ್ದು ರೈಟ್ ಆನ್ಸರ್ ಆಗ್ತದೆ ನೋಡ್ರಿ. ಇಲ್ಲಿ ಏರೋ ಮಾರ್ಕ್ಗಳು ಏನಿದೆಯಪ್ಪ ಅಂತ ನೋಡಿದಾಗ ಇಲ್ಲಿ ಕೆಳಗಡೆ ಈ ಚಿತ್ರವನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ರಿ, ಈ ಥರ ಇದೆ. ಬಟ್ ಇಲ್ಲಿ ಮಾರ್ಕ್ ಇಲ್ಲ ಈ ಥರ, ಹೀಗಾಗಿ ಬಿ ಹೋಯ್ತು. ನೆಕ್ಸ್ಟ್ ಇಲ್ಲಿ ಏನಿದೆಯಪ್ಪ ಅಂದ್ರೆ ಇದಕ್ಕೆ ಇಲ್ಲಿ ಮಾರ್ಕ್ ಇಲ್ಲ, ಹೀಗಾಗಿ ಆಪ್ಷನ್ಸ್ ಇದು ಹೋಯ್ತು. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ಈ ಸೈಡ್ ಎರಡೂ ಕಡೆ ಏನಿದೆಯಪ್ಪ ಅಂದ್ರೆ ಮಾರ್ಕ್ಗಳು ಇಲ್ಲಿದ್ದಾವೆ, ಹೀಗಾಗಿ ಇದನ್ನು ಆಪ್ಷನ್ಸ್ ಹೋಯ್ತು. ಹೀಗಾಗಿ ಸರಿಯಾಗಿ ಆನ್ಸರ್ ಯಾವುದು ಈಗ? ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ 25ನೇದು.
ಯಾವುದು ರೈಟ್ ಆನ್ಸರ್ ಆಗ್ತೈತಿ ಅಂತ ನೋಡಿದಾಗ ಇಲ್ಲೆಲ್ಲ ಮಾರ್ಕ್ಗಳೇನಿದಪ್ಪ ಅಂತ ಸೇಮ್ ಇದಾವೆ, ಬಟ್ ಇಲ್ಲಿ ಒಂದು ದೊಡ್ಡದು ಒಂದು ಸಣ್ಣ ಇದಾವೆ, ಇದು ಅಲ್ಲ. ನೆಕ್ಸ್ಟ್ ಈ ಮಾರ್ಕ್ಗಳು ಈ ಥರ ಇದಾವೆ, ಹಾಗಾಗಿ ಇದು ಅಲ್ಲ, ಇದನ್ನು ಅಲ್ಲ. ಹೀಗಾಗಿ ಉಳಿದಿದ್ದು ಒಂದೇ ಆಪ್ಷನ್ಸ್. ಈಗ ಯಾವ್ದು ರೈಟ್ ಆನ್ಸರ್ಪ ಅಂದ್ರೆ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು 26ನೇ ಕ್ವಶನ್ಸ್ನ ನೋಡ್ರಿ, ಯಾವುದು ರೈಟ್ ಆನ್ಸರ್ ಆಗ್ತದೆ ಅಂತ ನೋಡಿದಾಗ ಈ ಕೊಟ್ಟಿರುವಂಥ ಮಾರ್ಕ ಆ್ಯಸ್ it is ನಮ್ಗೆ ಕಾಣಿಸ್ತಾ ಇರೋದು ಎಲ್ಲಿ ಅಂತ ನೋಡಿದಾಗ ಈ ಆಪ್ಷನ್ಸ್ನ ಒಂದನೇ ಆಪ್ಷನ್ಸ್ನ ನೋಡಿದಾಗ ಒಂದನೇದ್ರ ಒಳಗಡೆ ನಮಗೆ ಈ ಆಪ್ಷನ್ಸ್ ಕಾಣಿಸ್ತಾ ಇದೆ. ಹೀಗಾಗಿ ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ಯಾವುದು ರೈಟ್ ಆನ್ಸರ್ ಆಗಲ್ಲಪ್ಪ ಅಂತಂತಂತಂತ ಬಿ ಆಗಲ್ಲ. ಯಾಕಪ್ಪ ಅಂದ್ರೆ ಆ ಮಾರ್ಕ್ ನೋಡ್ರಿ ಯಾವ ಥರ ಇದ್ದಾವೆ, ಈ ಮಾರ್ಕ ಈ ಥರ ಇದೆ, ಅಲ್ಲಿ ಕೆಳಗಡೆ ಈ ಥರ ಇರಬೇಕಾಗಿತ್ತು. ಹೀಗಾಗಿ ಇದು ಆಗೋದಿಲ್ಲ, ಇದು ಅಂತೂ ಸಂಬಂಧ ಇಲ್ಲ. ಹೀಗಾಗಿ ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 27, ಇಲ್ಲಿ ಯಾವ ಥರ ಮಾರ್ಕ್ ಇದೆ, ಕೆಳಗಡೆ ಇರಬೇಕು ಅದು ಏರೋ ಮಾರ್ಕ್, ಇಲ್ಲಿ ಅಪೋಸಿಟ್ ಇದೆ. ನೆಕ್ಸ್ಟ್ ಇದು ಮೇಲಿದೆ, ಇದಕ್ಕಂತೂ ಏರೋ ಮಾರ್ಕ್ ಇಲ್ಲ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಬಿ ರೈಟ್ ಆನ್ಸರ್ ಆಗ್ತದೆ. ಇನ್ನು 28 ಇರುವಂಥ ಚಿತ್ರ ಎಲ್ಲಿದೆ ನೋಡ್ರಿ, ಕ್ವಶನ್ ನಂಬರ್ 28. 28 ಇಲ್ಲಿ ನೋಡ್ರಿ, ಈ ಆಕಾರ ಇದು ಶೇಪ್ ಚೇಂಜ್ ಇದೆ, ಈ ಶೇಪ್ ಏನೋ ಕರೆಕ್ಟ್ ಇದೆ, ಬಟ್ ಮೇಲೆ ಹೆಡ್ ನೋಡ್ರಿ ಟೆಪ್ಪಿಗೆ ಇದು ಚೇಂಜ್ ಇದೆ. ಇಲ್ಲಿ ಇದು ಆಕಾರ ಏನೋ ಸೇಮ್ ಇದೆ, ಬಟ್ ಮತ್ತು ಏನು ಚೇಂಜಸ್ ಇದೆ ಇದ್ರಾಗ, ಕೆಳಗಡೆ ಶೇಪ್ ಚೇಂಜ್ ಇದೆ, ಕೆಳಗಡೆ ಶೇಪ್ ಬರೀ ಈ ಥರ ಕೂಡಿಬಿಟ್ಟಿದೆ, ಇದು ಕೂಡ ಅಲ್ಲ. ಹೀಗಾಗಿ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಸಮಸ್ಯೆ ಚಿತ್ರ 29ನೇ ಕ್ವಶನ್ಸ್ಗೆ ನೋಡ್ರಿ, ಈ ಥರ ಇರುವಂಥ ಆಕೃತಿ ನಮ್ಗೆ ಎಲ್ಲಿ ಕಾಣಿಸ್ತದೆ ಅಂತ ನೋಡಿದಾಗ ಆಪ್ಷನ್ಸ್ ಇವು ಎ ನೋಡ್ರಿ ದೊಡ್ಡ ಇದಾವೆ, ಹೀಗಾಗಿ ಇದು ಅಲ್ಲ. ಬಿ ಒಳಗಡೆ ಮಾರ್ಕ್ ಇವು ಕೂಡ ಏನಿದಾವಪ್ಪ ಅಂದ್ರೆ ದೊಡ್ಡ ಇದಾವೆ, ಹೀಗಾಗಿ ಇದು ಅಲ್ಲ. ಇವು ಅಂತೂ ಅಪೋಸಿಟ್ ಇದಾವೆ, ಒಂದೇ ಸೈಡ್ ಇದಾವೆ, ಇಲ್ಲ. ಹೀಗಾಗಿ ಬಿ ಏನಾಗ್ತದಪ್ಪ ಅಂದ್ರೆ 29ನೇ ಕ್ವಶನ್ಸ್ಗೆ ರೈಟ್ ಆನ್ಸರ್ ಆಗ್ತದೆ. ಇನ್ನು 30ನೇ ಕ್ವಶನ್ಸ್ಗೆ ಯಾವ್ದು ರೈಟ್ ಆನ್ಸರ್ ಆಗ್ತದೆ ನೋಡ್ರಿ, ಸೇಮ್ ಇರುವಂಥ ಆಕೃತಿ, ಬಟ್ ಈ ಆಕೃತಿ ಚೇಂಜ್ ಇದೆ, ನೆಕ್ಸ್ಟ್ ಈ ಆಕೃತಿ ಚೇಂಜ್ ಇದೆ, ಇದು ಅಂತೂ ಸಂಬಂಧ ಇಲ್ಲ. ಹೀಗಾಗಿ 30 ಕೂಡ ಏನಾಗ್ತದಪ್ಪ ಅಂದ್ರೆ ಬಿ ಸರಿಯಾಗಿ ಅನಿಸ್ತಾ ಇದೆ, ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಥರ ಹೋಲುವಂಥ ಆಕೃತಿ ಎಲ್ಲಿ ಕಂಡು ಬರ್ತದೆ ಅಂತ ನೋಡಿದಾಗ ಇದನ್ನ ಆಕೃತಿಯನ್ನು ತೆಗೆದೊಗಿಬೇಕು. ಇಲ್ಲಿ ಒಂದು ಏನಾಗಿಲ್ಲಪ್ಪ ಅಂದ್ರೆ ಸೈಡ್ ಫುಲ್ ಕೂಡಿಲ್ಲ, ಹೀಗಾಗಿ ಇದನ್ನು ತೆಗೆದೊಗಿಬೇಕು. ಈ ಆಕೃತಿ ಅಂತೂ ಸಂಬಂಧ ಅನಿಸ್ತಾ ಇಲ್ಲ, ಯಾಕಪ್ಪ ಅಂದ್ರೆ ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 32ನೇ ಚಿತ್ರದ ರೈಟ್ ಆನ್ಸರ್ ಯಾವುದು ಆಗ್ತದೆ? ಈ ಥರ ನೋಡ್ರಿ, ನೀವು ಈಸಿಯಾಗಿ ಗುರುತಿಸಿಬಿಡ್ಬೋದು. ಈ ಥರ ಇದನ್ನು ಯಾವ ಸಂಬಂಧ ಇಲ್ಲ. ಈ ಥರ ಹೋಲುವಂಥ ಆಕೃತಿ ಆಪ್ಷನ್ಸ್ ಡಿದಲ್ಲಿ ನಮ್ಮ ನೇರವಾಗಿ ಕಾಣ್ತಾ ಇದೆ.
ನೆಕ್ಸ್ಟ್ ಕ್ವಶನ್ ನಂಬರ್ 33. ಈ ಥರ ಇಲ್ಲಿ ಒಂದು ಸೈಡ್ ಏನಾಗಿದೆಪ್ಪ ಅಂದ್ರೆ ಅಷ್ಟೇ ಸೈಡ್ ಆಗಿದೆ, ಒಂದು ಸ್ವಲ್ಪ ಗ್ಯಾಪ್ ಇರೋದ್ರಿಂದ ಇದು ಅಲ್ಲ. ಮೇಲೆ ಎರಡು ಒಂದು ಕಡೆ ಶೇಡ್ ಆಗಬೇಕು, ಇಲ್ಲಿ ಎರಡು ಶೇಡ್ ಆಗಿಲ್ಲ. ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಈ ಸೈಡ್ ಶೇಡ್ ಆಗಿದೆ, ಈ ಸೈಡ್ ಶೇಡ್ ಆಗಬೇಕಾಗಿತ್ತು ನನಗೆ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಸಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ 34. ಈ ಥರ ಹೋಲುವಂಥ ಚಿತ್ರ ಎಲ್ಲಿ ಕಾಣಿಸ್ತದೆ ನೋಡ್ರಿ. ಟೋಟಲ್ ಆಗಿ ಫುಲ್ ಇದೇನಿದಪ್ಪ ಅಂದ್ರೆ ದೊಡ್ಡದಿರ್ಬೇಕು, ಬಟ್ ಇಲ್ಲಿ ಸಣ್ಣದಿದೆ, ಇದು ಅಲ್ಲ. ಇನ್ನು ನೆಕ್ಸ್ಟ್ ನೋಡ್ರಿ, ಕೆಳಗಡೆನೂ ಫುಲ್ ದೊಡ್ಡದಿರ್ಬೇಕು, ಕೆಳಗಡೆನೂ ಫುಲ್. ಇಲ್ಲೆಲ್ಲ ಏನಿದಪ್ಪ ಅಂತಂತಂತಂತ ಅಂದಾಗ 34ನೇದು ಸರಿಯಾಗಿ ಅಬ್ಸರ್ವ್ ಮಾಡ್ಕೊತ ಬರ್ರಿ. ಇಲ್ಲಿ ಒಂದು ದೊಡ್ಡದು ಮತ್ತು ಒಂದು ಸಣ್ಣದು ಇರಬೇಕಾಗಿತ್ತು, ಬಟ್ ಇಲ್ಲಿ ಎರಡು ಕಡೆ ನಡು ಏನಾಗಿದಪ್ಪ ಅಂದ್ರೆ ಸಣ್ಣ ಇದಾವೆ, ಸಿ ಹೋಯ್ತು. ಡಿ ನೋಡ್ರಿ, ಇಲ್ಲಿ ಒಟ್ಟು ಏನಿದಪ್ಪ ಅಂತಂತಂತಂದಾಗ ಸೇಮ್ ಇದಾವೆ. ಇಲ್ಲಿ ಕೆಳಗಿಂದ ನೋಡ್ರಿ, ಎರಡನೇದು ನೋಡ್ರಿ, ಇಲ್ಲಿ ಕೆಳಗಿಲಿಂದ ಎರಡನೇದು ಸಣ್ಣದಿರ್ಬೇಕು, ಬಟ್ ಇಲ್ಲಿ ದೊಡ್ಡದಿದೆ, ಡಿನೂ ಹೋಯ್ತು. ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಬಿ ರೈಟ್ ಆನ್ಸರ್ ಆಗ್ತದೆ. ಇನ್ನು 35ನೇ ಕ್ವಶನ್ಸ್ನ ನೋಡ್ರಿ, ಸೇಮ್ ಇರೋದು ಇಲ್ಲಿ ಡಬಲ್ ಚೌಕ್ ಇದೆ, ಸಂಬಂಧ ಇಲ್ಲ. ಈ ಚೌಕ್ ಇದೆ, ಮ್ಯಾಲೆ ಇದು ಇದೆ, ಹೀಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ಸಿ ರೈಟ್ ಆನ್ಸರ್ ಆಗ್ತದೆ, ಡಿ ತಪ್ಪು ಆಗ್ತದೆ. ಈ ತರಹ ಪ್ರಮುಖ ನಿಮ್ಗೆ ನವೋದಯಕ್ಕೆ ಸಂಬಂಧಪಟ್ಟಂತೆ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳು 40 ಕ್ವಶನ್ಸ್ಗಳು ಬರ್ತಾವೆ ನಿಮಗೆ. ಆ 40 ಕ್ವಶನ್ಸ್ ಒಳಗಡೆ ಸಮರೂಪದ ಪ್ರಶ್ನೆಗಳು ಅಂತ ಹೇಳಿ ಕರಿತೀವಿ, ಸಿಮಿಲಾರಿಟಿ ಕ್ವಶನ್ಸ್ಗಳು ನಿಮಗೆ ಭಾಗ 2 ಒಳಗಡೆ ಈ ಕ್ವಶನ್ಸ್ಗಳು ಬರ್ತಿರ್ತಾವೆ. ಆ ಭಾಗ 2 ಕ್ವಶನ್ಸ್ ಒಳಗಡೆ ಕೇವಲ 5 ಕ್ವಶನ್ಸ್ಗಳು ಬರ್ತಿರ್ತಾವೆ ನಿಮಗೆ, ಹೌದಾ? ಅಥವಾ 4 ಕ್ವಶನ್ಸ್ಗಳು ಬರ್ತಿರ್ತಾವೆ, ಸಾರಿ 4 ಕ್ವಶನ್ಸ್ ಬರ್ತಿರ್ತಾವೆ. ಈಗ ಪ್ರಸ್ತುತವಾಗಿ 10 ಭಾಗಗಳು, 10 ಭಾಗದಾಗ 4, 10 ನಾಲ್ಕಲೆ 40 ಮಾರ್ಕ್ಸ್ಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಬರ್ತಿರ್ತವೆ. ಈ ಬರೀ ನಾಲ್ಕೇ ನಾಲ್ಕು ಮಾರ್ಕ್ಸ್ ಸಲುವಾಗಿ ಇಷ್ಟೆಲ್ಲ ಕ್ವಶನ್ಸ್ಗಳನ್ನ ಏನು ಮಾಡ್ಕಪ್ಪ ಅಂದ್ರೆ ನಾವು ಸಮರೂಪ ಪ್ರಶ್ನೆಗಳನ್ನು ಬಿಡಿಸಲೇಬೇಕು. ಇವೆಲ್ಲ ಎಕ್ಸಾಮ್ ರಿಲೇಟೆಡ್ ಅಂತ ಕ್ವಶನ್ಸ್ಗಳೇ. ಈ ವರ್ಷ ನಡೆಯುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಲ್ಪ್ ಆಗ್ತಿರ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಇನ್ನೂ ಸಾಕಷ್ಟು ಕ್ವಶನ್ಸ್ಗಳನ್ನು ಬಿಡಿಸಿದ್ದೀನಿ, ನೋಡ್ಕೊಳ್ರಿ.